ಅಪಾಯದಲ್ಲಿರುವ ಕಾಡು ಪ್ರಾಣಿಗಳನ್ನ ರಕ್ಷಿಸುವ ಮತ್ತು ಮನೆಗಳಿಗೆ ನುಗ್ಗುವ ಹಾವುಗಳನ್ನ ಹಿಡಿದು ಕಾಡಿಗೆ ಬಿಡುವ ಮೂಲಕ ಅರಣ್ಯ ರಕ್ಷಕ ಶ್ರೀಧರ್ ಭಜಂತ್ರಿ ಮುಂಡಗೋಡದಲ್ಲಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಸಾರ್ವಜನಿಕರು ತಮ್ಮ ಮನೆಗೆ ಹಾವು ಬಂದಿದೆ ಎಂದು ಹೇಳಿದ್ರೆ ಸಾಕು, ತಕ್ಷಣವೇ ಹಾವು ಹಿಡಿಯಲು ಹೋಗ್ತಾರೆ ಅರಣ್ಯ ರಕ್ಷಕ ಶ್ರೀಧರ್. ಹಾವುಗಳು ಹಿಡಿಯೋದೆಂದ್ರೆ ಇವರಿಗೆ ಎಲ್ಲಿಲ್ಲದ ಪ್ರೀತಿ. ಎಷ್ಟೇ ವಿಷಕಾರಿ ಹಾವುಗಳಿದ್ರೂ ಸಹ ಭಯವಿಲ್ಲದೆ ಇವರು ಹಾವನ್ನ ಹಿಡಿತಾರೆ. ಆದ್ರೆ ಯಾರಿಂದಲೂ ಒಂದು ರೂಪಾಯಿ ಹಣವನ್ನ ಸಹ ಇವರು ಪಡೆಯೋದಿಲ್ಲ. ಅರಣ್ಯ ರಕ್ಷಕ ಶ್ರೀಧರನಿಗೆ ಪ್ರಾಣಿಗಳ ಮೇಲೆಯೂ ಸಹ ಅಷ್ಟೇ ಪ್ರೀತಿ. ಇತ್ತೀಚೆಗೆ ತಾಲೂಕಿನ ಅಜ್ಜಳ್ಳಿ ಗ್ರಾಮದ ಗದ್ದೆಗೆ ಹಾಕಿದ್ದ ಬೇಲಿಗೆ ಜಿಂಕೆಯೊಂದು ಸಿಕ್ಕಿಕೊಂಡು ಒದ್ದಾಡುತ್ತಿರುವುದನ್ನ ಕಂಡು ತಕ್ಷಣವೇ ತಮ್ಮ ಸಿಬ್ಬಂದಿಗಳೊಂದಿಗೆ ಸ್ಥಳಕ್ಕೆ ತೆರಳಿ ಜಿಂಕೆಯನ್ನ ರಕ್ಷಿಸಿ ಕಾಡಿಗೆ ಬಿಟ್ಟಿದ್ದಾರೆ. ಚವಡಳ್ಳಿ ಗ್ರಾಮದ ಹೊಲದಲ್ಲಿದ್ದ ನೀರಿನ ಟ್ಯಾಂಕ್ನಲ್ಲಿ ನರಿಯೊಂದು ಬಿದ್ದಿರುವ ಮಾಹಿತಿ ಪಡೆದ ಶ್ರೀಧರ್ ತಮ್ಮ ಸಿಬ್ಬಂದಿಯೊಂದಿಗೆ ತೆರಳಿ ಬಲೆ ಹಾಕಿ ನರಿಯನ್ನ ಮೇಲೆತ್ತಿ ಕಾಡಿಗೆ ಬಿಟ್ಟಿದ್ರು. ಅಲ್ಲದೆ ಲೊಯೋಲಾ ಶಾಲೆಯ ಬಳಿ ಬಂದ ಉಡವೊಂದನ್ನ ಶ್ರೀಧರ್ ಹಿಡಿದು ಕಾಡಿಗೆ ಬಿಟ್ಟಿದ್ರು. ಹಾವುಗಳ ರಕ್ಷಣೆಯ ಕುರಿತು ಯಲ್ಲಾಪುರದಲ್ಲಿ ನಡೆದ ಕಾರ್ಯಾಗಾರದಲ್ಲಿ ಭಾಗವಹಿಸಿದೆ. ಹಾವುಗಳ ರಕ್ಷಣೆಯ ಬಗ್ಗೆ ಆಸಕ್ತಿ ಬೆಳೆದು ಕಳೆದ ಮೂರು ವರ್ಷಗಳಿಂದ ಹಾವು ಹಿಡಿಯುವ ಬಗ್ಗೆ ರೂಢಿ ಮಾಡಿಕೊಂಡೆ. ಹಾವುಗಳನ್ನ ರಕ್ಷಿಸಿ ಕಾಡಿಗೆ ಬಿಡಬೇಕೆಂಬ ಉದ್ದೇಶದಿಂದ ಹಾವುಗಳನ್ನ ಹಿಡಿಯುತ್ತಿದ್ದೇನೆ. ಅದರಂತೆ ಕಾಡು ಪ್ರಾಣಿಗಳು ಸಹ ಅಪಾಯದಲ್ಲಿದ್ರೆ ತಕ್ಷಣವೇ ಸ್ಥಳಕ್ಕೆ ತೆರಳಿ ಅವುಗಳನ್ನ ರಕ್ಷಿಸಿ ಕಾಡಿಗೆ ಬಿಟ್ಟಿದ್ದೇನೆ ಎನ್ನುತ್ತಾರೆ ಶ್ರೀಧರ್ ಭಜಂತ್ರಿ.
ಇಲ್ಲಿಯವರೆಗೂ ಎರಡು ವರ್ಷಗಳಲ್ಲಿ ಸುಮಾರು ಒಂದು ಸಾವಿರದ ಎರಡುನೂರಷ್ಟು ಹಾವುಗಳನ್ನ ಹಿಡಿದು ಆ, ಸೂಕ್ತವಾಗಿ ಕಾಡಿಗೆ ವಿಲೇವಾರಿ ಮಾಡಲಾಗಿದೆ. ಆ, ಯಾವುದೇ ವನ್ಯಜೀವಿಗಳು ಕಷ್ಟದಲ್ಲಿದ್ದಾಗ ಇಲಾಖೆಯ ಮಾರ್ಗದರ್ಶನದಂತೆ ನಾವು ಆ, ಸಾಕಷ್ಟು ಅವುಗಳನ್ನ ಸೂಕ್ತವಾಗಿ ಜನರ ಮತ್ತು ವನ್ಯಜೀವಿಗಳ ಸಂಘರ್ಷಣೆ ತಡೆದು ಅವನ್ನು ಸೂಕ್ತ ಕಾಡಿಗೆ ನಾವು ಬಿಟ್ಟಿದ್ದೇವೆ. ಇದಕ್ಕೆ ಸಾಕಷ್ಟಾಗಿ ನಮ್ಮ ಇಲಾಖೆ ಮೇಲಧಿಕಾರಿಗಳಾದಂಥ ಸಿ ಸಿ ಎಫ್ ಸಾಹೇಬರು, ಇ ಸಿ ಎಫ್ ಸಾಹೇಬರು, ಡಿ ಎಫ್ ಸಾಹೇಬರು ಎಲ್ಲರೂ ನಮಗೆ ಸೂಕ್ತ ಮಾರ್ಗದರ್ಶನ ಮತ್ತು ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳು.
ಇನ್ನು ಹಾವು ಹಾಗೂ ಕಾಡು ಪ್ರಾಣಿಗಳನ್ನ ರಕ್ಷಿಸುವ ಶ್ರೀಧರ್ ಭಜಂತ್ರಿಯ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇವೆ. ಕಳೆದ ಮೂರು ವರ್ಷಗಳಿಂದ ಇವರು ಹಾವು ಹಿಡಿಯುವ ವಿಡಿಯೋಗಳನ್ನ ಮಾಡಿ ಸಾರ್ವಜನಿಕರೇ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡ್ತಿದ್ದಾರೆ. ಇದುವರೆಗೂ ಐದು ನೂರಕ್ಕೂ ಹೆಚ್ಚು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿವೆ. ಅರಣ್ಯ ರಕ್ಷಕ ಶ್ರೀಧರ್ ಭಜಂತ್ರಿ ವನ್ಯಜೀವಿ ರಕ್ಷಕರಾಗಿದ್ದಾರೆ. ಇದುವರೆಗೂ ವಿವಿಧ ಬಗೆಯ ಸಾವಿರಾರು ಹಾವುಗಳನ್ನ ಹಿಡಿದು ರಕ್ಷಣೆ ಮಾಡಿದ್ದಾರೆ.
ಅಲ್ಲದೆ ಕಾಡು ಪ್ರಾಣಿಗಳು ಅಪಾಯದಲ್ಲಿ ಸಿಲುಕಿದಾಗ ಅವುಗಳನ್ನ ಸಹ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದಾರೆ ಎಂದು ಎಸಿಎಫ್ ಎಸ್ಎಂ ವಾಲಿ ತಿಳಿಸಿದ್ದಾರೆ.
ಶ್ರೀಧರ್ ಭಜಂತ್ರಿ ಇವರು ಮುಂಡಗೋಡ ವಲಯದಲ್ಲಿ ಅರಣ್ಯ ರಕ್ಷಕ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇವರು ವನ್ಯಜೀವಿ ಪ್ರಿಯರು ಹಾಗೂ ಈ ಮುಂಡಗೋಡ ಸುತ್ತಮುತ್ತಲು ಸಾವಿರಾರು ವಿವಿಧ ಜಾತಿಯ ಹಾವುಗಳನ್ನು ಹಿಡಿದು ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಅದಲ್ಲದೆ ಕೆಲವೊಂದು ಪ್ರಾಣಿಗಳನ್ನು ರೆಸ್ಕ್ಯೂ ಕೂಡ ಮಾಡಿ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಅವರು ಒಬ್ಬ ಉತ್ತಮ ಅರಣ್ಯ ರಕ್ಷಕ ಹಾಗೂ ಒಳ್ಳೆಯ ಕೆಲಸಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಅರಣ್ಯ ರಕ್ಷಕ ಶ್ರೀಧರ್ ಭಜಂತ್ರಿ ಹಾವುಗಳನ್ನ ಹಿಡಿದು ಅರಣ್ಯಕ್ಕೆ ಬಿಡೋದನ್ನ ಕಂಡು ಯಲ್ಲಾಪುರ ಡಿಎಫ್ಒ ಅವರು ಶ್ರೀಧರ್ ಭಜಂತ್ರಿ ಅವರಿಗೆ ಪ್ರಶಂಸಾ ಪತ್ರವನ್ನ ನೀಡಿ ಗೌರವಿಸಿದ್ದಾರೆ.